jagalur ಪಟ್ಟಣದ ಎಸ್ಬಿಐ ಬ್ಯಾಂಕ್ನ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಬೀದಿ ವ್ಯಾಪಾರಸ್ಥರ ತಾಲೂಕು ಘಟಕದ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಆಗ್ರಹ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಸ್ಥಾನಮಾನಗಳನ್ನು ಯಾರೂ ನಮಗೆ ಕೊಡಬೇಕಾಗಿಲ್ಲ, ನಾವು ಕಷ್ಟಪಟ್ಟು ಕಲಿತ ವಿದ್ಯೆಯಿಂದ ಮಾತ್ರ ಉನ್ನತ ಹಂತಕ್ಕೆ ಏರಬಹುದು ಎಂದರು. ನೂರ ನಲವತ್ತು ಕೋಟಿ ಜನರಿಗೆ ಇರೋದು ಒಂದೇ ಸಂವಿಧಾನ, ಅದರಿಂದ ನಾವು ನೀವೆಲ್ಲರೂ ನೆಮ್ಮದಿಯಿಂದ ಜೀವನ ನಡೆಸಲು ಸಾಧ್ಯವಾಗಿದೆ. ನಾನು ಇಂದು ತಹಸೀಲ್ದಾರ್ ಆಗಿ ಕಾರ್ಯನಿರ್ವಹಿಸಲು, ನೀವು ವ್ಯಾಪಾರಸ್ಥರಾಗಿ ಕೆಲಸ ಮಾಡಲು ಸಂವಿಧಾನ ಕಾರಣ ಎಂದರು.
ಸರ್ಕಾರಿ ನೌಕರರಿಗೆ ಭಾನುವಾರ ರಜಾ ದಿನ, ಆದ್ರೆ ನಿಮಗೆ ಮುನ್ನೂರ ಅರವತ್ತೈದು ದಿನನೂ ಸಹ ಕೆಲಸದ ದಿನಗಳು. ನೀವೆಲ್ಲ ಕಷ್ಟಪಟ್ಟು ದುಡಿದಿರೋದಕ್ಕೆ ನಾವು ಇವತ್ತು ಆರಾಮಾಗಿದ್ದೀವಿ. ನೀವು ಕೊಡುವಂತಹ ಸೇವೆಯನ್ನು ತಗೊಂಡು ನಾವು ಇವತ್ತು ಇಷ್ಟು ಚೆನ್ನಾಗಿದ್ದೀವಿ. ತಮ್ಮೆಲ್ಲರೂ ಸಹ ವಿನಂತಿ, ಇಲ್ಲೂ ಸಹ ಒಂದು ಕಾರ್ಮಿಕ ಇಲಾಖೆ ಇದೆ. ದಯವಿಟ್ಟು ನಿಮ್ಮ ಅಧ್ಯಕ್ಷರನ್ನ ಕರೆದುಕೊಂಡು ಹೋಗಿ ಇವತ್ತೇ ಇದನ್ನ ಮುಗಿಸ್ಕೊಂಡು ಯಾರು ದಯವಿಟ್ಟು ಹೋಗ್ಬೇಡಿ. ನಿಮಗೋಸ್ಕರ ಇರುವಂತಹ ಇಲಾಖೆಯಿಂದ ನಿಮಗೆ ಬರುವಂತಹ ಸವಲತ್ತುಗಳ ಬಗ್ಗೆ ನಿಮಗೆ ಅರಿವಿರಬೇಕು. ನಿಮಗೆ ನಿಮ್ಮ ಮಕ್ಕಳಿಗೆ ಈ ಕರ್ನಾಟಕ ಸರ್ಕಾರ ಏನೇನು ಸವಲತ್ತು ಕೊಡ್ತಾ ಇದೆ ಅನ್ನೋದನ್ನ ನಿಮಗೆ ಗೊತ್ತಿರಬೇಕು. ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಶಿಕ್ಷಣದಲ್ಲಿ ಸವಲತ್ತಿದೆ, ಸಾರಿಗೆಯಲ್ಲಿ ಸವಲತ್ತಿದೆ, ಈವನ್ ನಿಮ್ಮ ಹೆರಿಗೆಯಲ್ಲೂ ಸಹ ಸವಲತ್ತಿದೆ. ಎಷ್ಟು ಜನರಿಗೆ ನಿಮಗೆ ಗೊತ್ತು ಹೇಳಿ ನೋಡೋಣ. ಸ್ಥಾನಮಾನಗಳನ್ನ ಯಾರು ನಮಗೆ ಕೊಡಬೇಕಾಗಿಲ್ಲ. ಸ್ಥಾನಮಾನಗಳನ್ನ ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟು ಬಹಳ ದಿನಗಳಾಗಿದೆ. ಆ ಒಂದು ಸಂವಿಧಾನದ ನೇತೃತ್ವದಲ್ಲಿ ಇವತ್ತು ನಾನಾಗ್ಲಿ ನೀವಾಗ್ಲಿ ಇದ್ದೀರಿ, ನಮಗೆ ಯಾರು ಸ್ಥಾನಮಾನ ಕೊಡ್ಬೇಕಾಗಿಲ್ರಿ. ನಾವು ಬೇರೆಯವ್ರಿಗೆ ಕೊಡಬೇಕು ಸ್ಥಾನಮಾನನ. ಈ ಸಂವಿಧಾನದ ಅಡಿಯಲ್ಲಿ ಒಬ್ಬ ತಹಶೀಲ್ದಾರನಾಗಿ ನಾನು ಒಬ್ಬನೇ, ಒಬ್ಬ ಕಾರ್ಮಿಕರಾಗಿ ನೀವು ಒಬ್ರೆ. ನನ್ನಿಂದಾಗಿ ನನಗೆ ಸ್ಪೆಷಲ್ ಯಾವುದೇ ರೀತಿಯ ಫೆಸಿಲಿಟೀಸ್ ಇಲ್ಲ. ಸಂವಿಧಾನ ಎಲ್ರಿಗೂ ಒಂದೇ. ಇಡೀ ಭಾರತ ದೇಶದಲ್ಲಿರುವಂತಹ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಒಂದೇ ಸಂವಿಧಾನ. ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿರುವಂತಹ ಸಂವಿಧಾನ. ನಾವ್ ಯಾರು ಯಾವತ್ತೂ ನಾನು ತಹಶೀಲ್ದಾರ್ ಅಂತ ಮರೆಯಬೇಕಾಗಿಲ್ಲ. ನೀವೊಬ್ಬ ಕಾರ್ಮಿಕ ಆಗ್ಬೇಕು, ಕುಗ್ಬೇಕಾಗಿಲ್ಲ. ನಿಮ್ಮ ಕೆಲಸದಲ್ಲಿ ನೀವು ಎಕ್ಸ್ಪರ್ಟ್ ಇದ್ರೆ ನನ್ನ ಕೆಲಸದಲ್ಲಿ ನಾನು ಎಕ್ಸ್ಪರ್ಟ್ ಆಗಿರ್ತೇನೆ. ದಯವಿಟ್ಟು ನನ್ನ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾನು ಹೇಳ್ತೀನಿ, ನೀವು ಯಾವತ್ತು ನಾನು ಒಬ್ಬ ವ್ಯಾಪಾರಸ್ಥ ಅಂತ ಬಿಟ್ಟು ಕೂಗ್ಬೇಡಿ.
ಹೇಳಿದ್ನಲ್ಲ, ನೀವಿದ್ದುದಕ್ಕೆ ಇವತ್ತು ನಾವಿದ್ದೀವಿ, ನಿಮ್ಮಿಂದ ನಾವು. ಸರ್ಕಾರ ಬಹಳಷ್ಟು ಸವಲತ್ತುಗಳು ಕೊಡ್ತಾ ಇದ್ದಾವೆ. ನನ್ನ ಕಡೆಯಿಂದ ಏನೇನು ಸೌಲಭ್ಯ ಕಾನೂನಾತ್ಮಕವಾಗಿ ಮಾಡಕ್ಕೆ ಸಾಧ್ಯ ಇದೆಯೋ ಶತಪ್ರತಿಶತ ನಾನು ಖಂಡಿತವಾಗಿಯೂ ಮಾಡ್ತೇನೆ.
ಇನ್ನು ಇದೇ ವೇಳೆ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಜಿಲ್ಲಾಧ್ಯಕ್ಷ ಇಸ್ಮಾಯಿಲ್ ಮಾತನಾಡಿ, ನಮ್ಮನ್ನು ಮೊದಲು ಮನುಷ್ಯತ್ವದಿಂದ ಕಾಣಬೇಕು. ರಸ್ತೆ ಬದಿಯಲ್ಲಿ ಪ್ರಾಣದ ಹಂಗು ತೊರೆದು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದೇವೆ. ಜಕಾತಿ ಹೆಸರಿನಲ್ಲಿ ದರೋಡೆ ಮಾಡುತ್ತಿರೋದು ನಿಲ್ಲಿಸಬೇಕು. ದಾವಣಗೆರೆ ಜಿಲ್ಲಾ ಕೇಂದ್ರದಲ್ಲಿ ಹಲವು ದಿನಗಳ ಹೋರಾಟ ಮಾಡಿ ಜಕಾತಿ ರದ್ದು ಮಾಡಿಸಲಾಗಿದ್ದು, jagalur ಪಟ್ಟಣದಲ್ಲಿಯೂ ರದ್ದಾಗಬೇಕು ಎಂದು ಆಗ್ರಹಿಸಿದರು.
ನಿರೂಪಣೆ ತೋರಿಸ್ತದೆ ನೋಡಿ. ಅಲ್ಲಿಂದ ಇಲ್ಲಿವರೆಗೆ ನಮ್ಗೆ ಹೆಮ್ಮೆ ಏನು ಅನಿಸ್ತದೆ ಅಂದ್ರೆ, ಯಾರು ಒಬ್ರು ಬೀದಿ ಬದಿ ವ್ಯಾಪಾರಸ್ಥರ ಅಂಗಡಿ ಹಚ್ಚಿಲ್ಲ. ಇದ್ಮ್ಯಾಗ ಆಲೋಚನೆ ಮಾಡ್ರಿ, ಯಾರು ಒಬ್ರು ಬೀದಿ ಬದಿ ವ್ಯಾಪಾರಸ್ಥರ ಅಂಗಡಿ ಹಚ್ಚಿಲ್ಲ ಅಂತಂತಂದ್ರೆ ನಮ್ಮಲ್ಲಿ ಏನು ಕೊರತೆ ಇದೆ, ನಾವಿನ್ನು ಏನು ಅನ್-, ಅನುಭವಿಸ್ತಾ ಇದ್ದೀವಿ, ಕಿರುಕುಳನ, ಹಿಂಸೆನ, ಇವೆಲ್ಲ ನಮ್ಮಲ್ಲಿ ತಡ್ಕೊಳಕ್ ಆಗ್ಲಾರ್ದ ನಾವು ಇವತ್ತೆಲ್ಲ ಅಂಗಡಿಗಳು ಬಂದ್ ಮಾಡಿರೋದು. ಇಲ್ಲ ನಮಗೆಲ್ಲ ಸೌಲಭ್ಯಗಳು ಇದ್ರೆ ನಾವೇ ಬಂದ್ ಮಾಡ್ತಿದ್ವಿ ಅಂಗಡಿಗಳನ್ನ. ನಮ್ಗೇನೈತೆ ಅವಶ್ಯಕತೆ ಬಂದ್ ಮಾಡೋಂಥದ್ದು? ದಿನ ಸಾಯಂಕಾಲ ಆದ್ರೆ ಅವ್ರವ್ರಿಗೆ ನಾವು ಫೈನಾನ್ಸ್ ಕಟ್ಬೇಕು, ಮನೆ ನಡೆಸ್ಬೇಕು, ಜೀವನ ನಡೆಸ್ಬೇಕು. ಇಷ್ಟೆಲ್ಲ ಇದ್ರು ನಾವು ಇವತ್ತೆಲ್ಲರೂ ಒಂದು ದಿನ ಇಲ್ಲೆಲ್ಲ ಸೇರಿವಂತಂದ್ರೆ ನಾವು ಎಷ್ಟು ದಿನನಿತ್ಯ ಅನುಭವಿಸ್ತೀವಿ ಎಂಬುದು ಆ ಅನುಭವಿಸ್ತೀನಿ ಮಾತ್ರ ಹೊರತು ಯಾತನೆ. ಅದಕ್ಕಂದ್ರೆ ಇವತ್ತು ನಾವಿಲ್ಲಿ ಒಂದು ಆಗ್ರಹ ಮಟ್ಟದ ಸಮಾವೇಶವನ್ನು ನೆರವೇರಿಸಿವಿ. ದಯವಿಟ್ಟು ನಮ್ಮ ಕಡೆಗೆ ಗಮನ ಹರಿಸಿ, ನಮ್ಮನ್ನು ಪರಿಗಣಿಸಿರಿ. ನಾವು ಈ ರಾಜ್ಯದ ಪ್ರಜೆಗಳು, ಈ ಭಾರತದ ಪ್ರಜೆಗಳು, ನಮಗೂ ಹಕ್ಕು ಕೊಡಿ, ನಮಗೂ ಹೋರಾಟದ ಒಂದು ಭದ್ರತೆ ಕೊಡಿ ನಮಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ. ದಯವಿಟ್ಟು ನಾವೆಲ್ಲರಿಗೂ ಕಳಕಳಿ ಮಾಡ್ತಿದ್ದೀವಿ. ಯಾರಿದ್ದೀವಿ ಹಕ್ಕುಗಳು ಕೇಳಬಾರ್ದು, ಅವರಿಗೆ ಆರಾಧನೆ ಹಾಕಿ ಸನ್ಮಾನ ಮಾಡಿ ಸಮಾರಂಭ ಮಾಡಬೇಕು. ಎಲ್ಲಾ ಕಡೆಯಿಂದ ಐನೂರು ರೂಪಾಯಿ ಕೊಟ್ಟು ಜನರನ್ನು ತರಿಸಿ ನಾವು ಇಷ್ಟು ಬೆಂಬಲ ಇದೆ ಅಂತ ತೋರಿಸ್ಬೇಕು. ಅಂತ ಸಮಾರಂಭಗಳು ಬಹಳಷ್ಟು ನಡೀತವೆ. ಆದ್ರೆ ಇಲ್ಲಿ ನಾವು ಸ್ವಂತ ಒಂದೊಂದು ರೂಪಾಯಿ ಐವತ್ತು ರೂಪಾಯಿ ದುಡ್ಡು ಹಾಕ್ಬಿಟ್ಟು ಇವತ್ತು ಈ ಒಂದು jagaluriನ ಆಗ್ರಹ ಮಟ್ಟದ ಸಮಾವೇಶ ಮಾಡ್ತಾ ಇದೀವಿ. ಇಷ್ಟು ಜನಗಳನ್ನು ಸೇರಿಸಿ ಅಂತಂದ್ರೆ ಇದೇ ನಮ್ಮ ನಿರ್ದೇಶನ, ಇದೇ ನಮ್ಮ ವ್ಯಾಪಾರಸ್ಥರ ಹೋರಾಟ, ಇದು ನಮಗೆ ಬೇಕಾಗಿದ್ದ ಅವಶ್ಯಕತೆ. ನಮ್ಮ ಕುಂದುಕೊರತೆಗಳು ಇನ್ನು ಎದ್ದು ಕಾಣ್ತಾ ಇದ್ದಾವೆ. ರಾಜ್ಯ ಸರ್ಕಾರಗಳು ಆಗ್ತಕ್ಕಂಥ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು.
ಇದೇ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿದ ಅವರು, ಪಟ್ಟಣದಲ್ಲಿ ಮುಂದಿನ ವರ್ಷದಿಂದ ಜಕಾತಿಯನ್ನು ರದ್ದು ಮಾಡುತ್ತೇವೆ. ಜೊತೆಗೆ ಹಳೆ ತರಕಾರಿ ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು.
ಹಾಗೆ ಇದನ್ನ ನವೀಕರಣ ಮಾಡ್ಕೊಡ್ತೀವಿ. ಪಟ್ಟಣ ಪಂಚಾಯತಿ ಕಡೆಯಿಂದ ಈ ಮಳಿಗೆನ ನವೀಕರಣ ಮಾಡಿ ಎಲ್ಲರಿಗೂ ಸಹಕಾರ ಒಂದೇ ಒಂದೇ ಹತ್ರ ಇರ್ಬೇಕು. ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಆ ರೋಡ್ನಾಗೆ ಗಿಡ್ನಾಗ ಕುಂದಂಗಿಲ್ಲ, ಎಲ್ಲರಿಗೂ ಇಲ್ಲೇ ಮಾಡ್ಕೊಡ್ತೀವಿ. ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಎಐಟಿಯುಸಿ ಮುಖಂಡ ಮಂಜುನಾಥ್ ಕೈದಾಳ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಲೋಕಮ್ಮ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲುಕ್ಮಾನುಲ್ಲಾ ಖಾನ್, ಮಂಜಮ್ಮ, ನಾಮನಿರ್ದೇಶಿತ ಸದಸ್ಯರಾದ ಕುರಿ ಜಯಣ್ಣ, ಶಾಂತಕುಮಾರ್, ಜೈ ಭಾರತ್ ಟ್ರಸ್ಟ್ನ ವ್ಯವಸ್ಥಾಪಕ ಬರ್ಕತ್ ಅಲಿ, ಬೀದಿ ಬದಿ ವ್ಯಾಪಾರ ಸಂಘದ ತಾಲೂಕು ಅಧ್ಯಕ್ಷ ಹುಸೇನ್, ಪದಾಧಿಕಾರಿಗಳಾದ ತಿಪ್ಪಮ್ಮ, ಸಿಕಂದರ್, ಮಂಜುಳಾ, ರವಿಕುಮಾರ್, ರಾಜಣ್ಣ, ಚನ್ನಬಸಪ್ಪ ಸೇರಿದಂತೆ ಇತರೆ ಪದಾಧಿಕಾರಿಗಳು, ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಿಗಳು ಮತ್ತಿತರರಿದ್ದರು.
ಆ ಕಾಯ್ದೆಯನ್ನ ರೂಪಿಸಿದ ರೂಪಿಸಿ ಅಂತ ಗೈಡ್ಲೈನ್ ಕೊಟ್ಟಿದ್ರ ಪರಿಣಾಮವೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಕಾಯ್ದೆಯಾಗಿ ರೂಪುಗೊಳ್ತು ನಮಗೋಸ್ಕರ. ಅಂತ ಒಂದು ಕಾಯ್ದೆಗಳು ಇವತ್ತು ಎಲ್ಲಾ ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಸಭೆಗಳಲ್ಲಿ ಪಾಲಿಸಲಾಗ್ತಾ ಇದೆಯಾ ಅಂತಂದ್ರೆ ನಿಜವಾಗ್ಲೂ ಇಲ್ಲ. ಅಲ್ಲಿ ಇನ್ನೂ ಸಹ ಅಪರಾಧಿ ಸ್ಥಾನದಲ್ಲಿ ನಾವು ನಿಂತ್ಕೊಳ್ಳೋದ್ರೆ ಯಾಕೆ ಅಂತಂದ್ರೆ ನಮ್ಗೊಂದು ವ್ಯವಸ್ಥೆಯನ್ನ ಮಾಡಿಕೊಡದೆ, ನಮ್ಮನ್ನ ಕನ್ಸಿಡರೇ ಮಾಡದೇ ಇರೋದೇ ಇದಕ್ಕೆ ಮುಖ್ಯವಾದ ಕಾರಣ. ಒಂದು ವಲಯ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ಒಂದು ಕಾಯ್ದೆ ಬಂತು, ಆ ಕಾಯ್ದೆನೂ ಅದೇ ಅಷ್ಟು ಸುಲಭವಾಗಿ ಬಂದಿಲ್ಲ ಸ್ನೇಹಿತರೆ. ಮುಂಬೈನ.